ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅವ್ರವ್ರ ಕೆಲಸ ಎಲ್ಲ ಅವರೇ ಮಾಡ್ಕೊಂತ ಇದ್ರು. ಆದ್ರೆ ಇವಾಗ ಮನೇಲಿದ್ದೀನಿ ಅಂತ ಎಷ್ಟು ಕಾಟ ಕೊಡ್ತಿದ್ದಾರೆ ಅಂದ್ರೆ.
Shashi, ಬನೀನ್ ಕೊಡು ಶಶಿ.
ಟೀ ಶರ್ಟ್ ಎಲ್ಲ ಐತೆ, ಕೊಡ್ಬಾ.
ಅಲ್ಲೇ ಇದೆ ನೋಡು ಮಗ್ನೆ. ಇನ್ನು ಮಗ್ನೆ, ಅಣ್ಣ ಪಪ್ಪ ಎಲ್ಲ ರೆಡಿ ಆಗ್ಲಿ, ಬೇಗ ಮಾಡಿಸ್ಕೊಡ್ತೀನಿ ಆಯ್ತಾ? ಅವರೆಲ್ಲ ಫಸ್ಟ್ ಹೋಗ್ಲಿ, ಆಮೇಲೆ ನೀನು ರೆಡಿ ಮಾಡಿಸ್ಕೊಡ್ತೀನಿ.
ಶಶಿ, ಟೈಮ್ ಆಗಿದೆ, ಸ್ವಲ್ಪ ಶರ್ಟ್ ಐರನ್ ಮಾಡ್ಕೊಡು, ಶೂ ಪಾಲಿಶ್ ಮಾಡ್ಕೊಡು.
ಹಾ, ಸರಿ ಸರಿ ಆಯ್ತು. ಹ್ಮ್.
Thank you.
Water bottle ನೀರ್ ಹಾಕಿದ್ದಾಯ್ತು, ತಿಂಡಿ ಹಾಕೊಡಿ ನನಗೆ.
ಆ ಮಗ್ನೆ, ತಂದೆ ಆಯ್ತು.
ಮಮ್ಮಿ ತಾಯೇ ಶರಣಮ್ಮ.
ಹ್ಞೂ, ಬಂದೆ ಬಂದೆ, ಎಲ್ಲರದು ಆಯ್ತು, ಬಂದೆ ನಿನ್ಗೆ.
Shashi, lunch box ತಗೊಂಬ. ಹೆಲ್ಮೆಟ್ ಬರ್ಕೊಂಡು ಹೋಗಿ, ಹೆಲ್ಮೆಟ್ ತರ ಹೋಗು. Thank you.
ಎರಡ ಕಂಡ್ರೆ ನೀನ್ ಚೆನ್ನಾಗ್ ಕಾಣಿಸಲ್ಲ, ಒಂದೇ ಚೆನ್ನಾಗ್ ಕಾಣಿಸೋದು ಮುಂಚು. ಇವತ್ತು ಒಂದ್ ದಿವಸ ಒಂದ್ ಹಾಕೊಂಡು ಹೋಗು, ನಾಳೆ ಎರಡ್ ಹಾಕೊಡ್ತೀನಿ. ಬಂಗಾರ ಅಲ್ಲ ನೀನು, ಪ್ಲೀಸ್ ಮಾ, ಇವತ್ತು ಒಂದ್ ದಿವಸ ಎರಡ್ ಹಾಕೊಂಡು ಒಂದ್ ಹಾಕೊಂಡು ಹೋಗಮ್ಮ, ಎರಡ್ ಬೇಡ ಇವತ್ತು. ತಲೆ ಹಸಿ ಇತ್ತಲ್ಲ, ಎರಡ್ ಜಡೆ ಹಾಕಿದ್ರೆ ಕೂದಲೆಲ್ಲ ಚೆನ್ನಾಗ್ ಕಾಣಿಸಲ್ಲ ನಿನ್ಗೆ. ಒಂದು ಜುಟ್ಟು ಹಾಕೊಂಡ್ರೆ ಏನಾಗ್ಬಿಡುತ್ತೆ ನಿನಗೆ? ಎರಡಕ್ಕೆ ಟೈಮ್ ಇಲ್ಲ ಅಂತ ಹೇಳಿದ್ರೆ ಕೇಳ್ತೀಯ ನೀನು?